ಚೆನ್ನಾಗಿದ್ಯಾ?
ನಮ್ಮ ಕ್ಲಾಸ್ಮೇಟ್.
ಅವನಾ?
ಸರ್, ಇವ್ರು ನಮ್ಮ ರಘು ಸರ್.
ಈ ಕ್ಲಾಸ್ಮೇಟಾ?
ಸರ್, ಇವರು ರಘು ಸರ್. ನಮಗೆ ನಾವು ರೆಂಟರ್ ಅವ್ರಿಗೆ ಬಿಲ್ಡಿಂಗ್ ಅವ್ರ ಮನೆದು ಬಾಡಿಗೆ ಕಾಲೇಜ್ ಮೇಟ್ಸು.
Last result S L C result ಎಷ್ಟು ಬಂತಮ್ಮ? ಸರಿಮ್ಮ, ಎಷ್ಟು ಬಂತು result?
Sir sir fifty eight percent sir.
Super ಅಲ್ಲ?
Sir, ಈ ಸತಿ ಕಡಿಮೆ ಆಗಿದೆ ಸರ್.
ಕ್ಯಾಮ್ರಾ ನಾವು.
ಕ್ಯಾಮೆರಾ.
ಕಿತ್ತಾಕಲ್ವ ಸರ್? ಯಾಕೆ ಕಿತ್ತಾಕ್ಬಿಡೋದು?
ಸರ್, ಏನು ಮಾಡ್ತೀನಿ?
ಓಟ್ ಕೇಳಕ್ ಬಂದಿದ್ದೀನಿ ಶಾಸಕರಾಗಿ, ದಯವಿಟ್ಟು. ಯಾಕೆಂತಂದ್ರೆ ತಮಗೆ ಗೊತ್ತಿದ್ದಂಗೆ ನಾನೊಬ್ಬ ಶಾಸಕನಾಗಿದ್ದೀನಿ. ನನಗೆ ನಿಮ್ಮ ಕ್ಷೇತ್ರದಿಂದ ಒಬ್ಬ ಎಮ್ ಎಲ್ ಸಿ ಬಂದರೆ ನನಗೆ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಪಕ್ಷದ ಕಡೆಯಿಂದ ನಾನು ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ತಾವೆಲ್ಲ ಏನ್ ಅನ್ಸೋರ್ಗೆ ವೋಟ್ ಮಾಡ್ಬೇಕಂತ ಒಬ್ಬ ಶಾಸಕರಾಗಿ ಕೇಳಕ್ ಬಂದಿದ್ದೀನಿ. ನಾನೇ ನೇರವಾಗಿ ನಿಮ್ಮನ್ನ ಕೇಳಕ್ ಬಂದಿದ್ದೀನಿ. ಅವರು ಇವರು ಅನ್ನೋಕ್ಕಿಂತ ನಾನೇ ವೋಟ್ ಕೇಳಕ್ ಬಂದಿದ್ದೀನಿ. ದಯವಿಟ್ಟು ವೈ ಎನ್ ಅನ್ಸೋರ್ಗೆ ವೋಟ್ ಕೊಡಿ ಅಂತ ಕೇಳ್ತೀನಿ. ಒಂದು, ಅವ್ರು ಈಗಾಗಲೇ ಮೂರು ಸಲ ಶಾಸಕರಾಗಿದ್ದಾರೆ, ಅವರ ಅನುಭವ ಇದೆ. ಒಂದು ಒಂದು ಕೋಲಾರ ಜಿಲ್ಲೆದವರು, ನಮ್ಮ ಜಿಲ್ಲೆದವರೇ, ನಮ್ಗೆ ಏನಕ್ಕೆ ಕಷ್ಟ ಸುಖಕ್ಕೂ ಇಲ್ಲಿ ಸ್ಪಂದಿಸ್ತಾ ಇರ್ತಾರೆ. ಸೊ ಅದರಿಂದ ತಾವುಗಳು ವೈ ಎನ್ ಅನ್ಸೋಮರ್ಗೆ ವೋಟ್ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಸಲ ನೀವು ಭರವಸೆ ಕೊಟ್ಟರೆ ಮುಂದಕ್ಕೆ ಹೋಗ್ತೀನಿ.
ಏನಮ್ಮ, ನೀವು ಕನ್ನಡ ಟೀಚರ್ ನಾವು
ಖಂಡಿತ ಸರ್, ಎಲ್ಲರ ಬೆಂಬಲ ಇದೆ.
ಭರವಸೆ ಇಲ್ಲ. ನಮ್ಮ ಈಗಾಗಲೇ ನಾವು ಅವ್ರಿಗೆ ಬೆಂಬಲ ಕೊಟ್ಕೊಂಡೇ ಬಂದಿದ್ದೀವಿ.
ಹ್ಞೂ
ಅವರ ಕಾರ್ಯವೈಖರಿಯನ್ನು ನೋಡಿದ್ದೀವಿ.
ಹ್ಞೂ
ಅವರು ಮುಂದಕ್ಕೆ ಕೂಡ ಅದೇ ರೀತಿ ಮಾಡ್ತಾರೆ ಅಂತ ಭರವಸೆ ನಮಗಿದೆ.
ಹಾಂ,
ಅದರಿಂದ ನಿಮ್ಮ ಉದ್ದೇಶಗಳೇನಿದೆಯೋ ಅದನ್ನು ನಾವು ನೆರವೇರಿಸ್ತೀವಿ ಅಂತ ನಾವು ಮಾತು ಕೊಡ್ತಾ ಇದ್ದೀವಿ.
ಇಲ್ಲ ಖಂಡಿತ. ಸೊ ಮುಂದಿನ ದಿವಸದಲ್ಲಿ ನಮಗೆ ಒಳ್ಳೇದಾಗುತ್ತೆ.
ಸರ್, ಖಂಡಿತ ಸರ್, ನಮಗೆ ತುಂಬಾ ಪರಿಚಿತರು ಕೂಡ ವೈ
ನಮ್ಮೆಲ್ಲ
ಹಾಂ,
ಎನ್ ಸರ್ ಅವರು ತುಂಬಾ ಪರಿಚಿತರು.
ಸಿಬ್ಬಂದಿ.
ಓಕೆ
ಅನೇಕ ವರ್ಷಗಳಿಂದ ಇಲ್ಲಿ ಬರ್ತಾ ಇರ್ತಾರೆ. ನಮ್ಮ ಮ್ಯಾನೇಜ್ಮೆಂಟ್ ಹತ್ರ ಕೂಡ ತುಂಬಾ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾರೆ.
ಹೌದು, ಇದು ಕೂಡ ಅವ್ರಿಗೆ ಹಳಬ್ದೆ. ಹಾ, ಸಂಪರ್ಕ
ಓಕೆ
ಅವ್ರ ಮೇಲೆ ತುಂಬಾ ವಿಶ್ವಾಸ ಕೂಡ ಇದೆ ನಮ್ಗೆ, ನಂಬಿಕೆ ವಿಶ್ವಾಸ ಇದೆ.
ಇಟ್ಕೊಂಡಿದ್ದಾರೆ, ಬಂದು ಹೋಗಿದ್ದಾರೆ. ಹ್ಮ್.
ಓಕೆ.
ಒಬ್ಬ ಮನೆಯವ್ರ ತರ, ನಮ್ಮ ಮನೆ ಯಜಮಾನರ ತರ ಅವ್ರು.
ಬಿಡಿ, ಓಟ್ ಇದೆಯಲ್ಲ?
ಹಾಗಾಗಿ ಖಂಡಿತವಾಗ್ಲೂ ನಮ್ಮೆಲ್ಲರ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ.
ಹಾಂ ಹಾಂ ಹಾಂ. ಏನಮ್ಮ, ದಯವಿಟ್ಟು ವೋಟ್ ಮಾಡಿಮ್ಮ.
ಹೇಳಿ.
ನನ್ನ ಮಾತು ಕೊಟ್ಟರೆ ಇಲ್ಲಿಂದ ಹೋಗ್ತೀನಿ ನಾನು.
ಹೇಳುங்க ಸರ್.
ಏನು ಕಾಡೆಪಲ್ಲು ಬುರ ಹಚ್ಚಿದಪ್ಪ ಅಂದ್ರು. ಹಾಂ, ಇಂದ್ರನಗರಲ್ಲ? ಓಕೆ ಓಕೆ ಸರ್, ದಯವಿಟ್ಟು ವೋಟ್ ಮಾಡಿ. ಹಾಂ, ಪ್ಲೀಸ್. ನಾನು ಸೋಮವಾರ ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಹಾಂ, ಸೋಮವಾರ ಕಾಯ್ತಾ ಇರ್ತೀನಿ. Thank you sir, thank you. ಸ್ವಲ್ಪ.